ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ನಿನ್ನೆಯ ಒಂದು ಎಪಿಸೋಡ್ ಯಾವ ರೀತಿಯಲ್ಲಿ ಇತ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಆ್ಯಂಡ್ ಸೊ ಇಷ್ಟ ಆಯಿತಾ ಅಥವಾ ಇಷ್ಟ ಆಗಲಿಲ್ವಾ? ಆ್ಯಂಡ್ ಸೀಸನ್ ಟೆನ್ನರ ಕಂಟೆಸ್ಟೆಂಟ್ಗಳು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದರು. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡಲ್ಲೂ ಕೂಡ ಬಿಗ್ ಬಾಸ್ನ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆ ಒಳಗಡೆಗೆ ಎಂಟ್ರಿ ಕೊಡ್ತಾರೆ. ಆ್ಯಂಡ್ ಮುಂದೆ ಹೋಗ್ತಾ ಹೋಗ್ತಾ ಆ್ಯಂಡ್ ಕಾರ್ತಿಕ್ ಆ್ಯಂಡ್ ಬೇರೆ ಬೇರೆ ಸ್ಪರ್ಧಿಗಳು ಕೂಡ ಬರುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿನ್ನೆ ಒಂದು ಎಪಿಸೋಡ್ ಯಾವ ರೀತಿಯಲ್ಲಿ ಇತ್ತು ಅಂತ. ಓಕೆ, ಸೊ ನಿನ್ನೆ ಒಂದು ಎಪಿಸೋಡ್ನ ಕ್ವಿಕ್ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿನ್ನೆ ಒಂದು ಎಪಿಸೋಡ್ ಶುರುವಾಗಿದ್ದಂಥದ್ದನ್ನೇ ಸೊ ನಿಮ್ಗೆ ಗೊತ್ತಿರೋಂಗೆ ಮೊನ್ನೆ ಒಂದು ಎಪಿಸೋಡಲ್ಲಿ ಚೈತ್ರ ಅವ್ರನ್ನ ಕನ್ಫೆಷನ್ ರೂಮಲ್ಲಿ ಸೀಕ್ರೆಟಾಗಿ ಇಟ್ಟಿರ್ತಾರೆ. ಸೊ ಅದ್ರ ಬಗ್ಗೆನೇ ಶಿಶಿರ್ ಆ್ಯಂಡ್ ಐಶ್ವರ್ಯ ಅವರು ಮಾತನ್ನು ಆಡ್ತಿರ್ತಾರೆ. ಅಂದರೆ ಚೈತ್ರ ಅವ್ರನ್ನ ಚೈತ್ರ ಅವ್ರನ್ನ ಮಿಸ್ ಮಾಡ್ಕೊತೀವಿ. ಸೊ ಇಲ್ಲಿವರೆಗೂ ಕೂಡ ಒಂದು ರೀತಿಯಲ್ಲಿ ಮನೆ ಎಲ್ಲ ಫುಲ್ ಅಂದರೆ ಒಂದು ರೀತಿಯಲ್ಲಿ ಶಬ್ದವಾಗಿತ್ತು, ಬಟ್ ಇವಾಗ ಫುಲ್ ಸೈಲೆಂಟ್ ಆಗಿದೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಆಡ್ತಿದ್ವು ಆಡ್ತಿದ್ರು. ಸೊ ಅದನ್ನು ಚೈತ್ರ ಅವರು ಕೂಡ ಅದನ್ನು ಕೇಳಿಸ್ಕೊತಾ ಇದ್ರು. ಆ್ಯಂಡ್ ಅಟ್ಲೀಸ್ಟ್ ಇವರಾದರೂ ಒಂದು ಎರಡು ನಿಮಿಷ ನೆನೆಸ್ಕೊತಿದ್ದಾರಲ್ಲ ಅನ್ನೋ ಒಂದು ಮಾತುಗಳು ಬಂತು. ಆ್ಯಂಡ್ ಶಿಶಿರ್ ನನ್ನ ತಂಗಿ ಯಾವತ್ತಿನ ತಂಗಿನೇ ಅನ್ನೋ ಒಂದು ಮಾತುಗಳನ್ನ ಕೆಲವೊಂದು ಆಡಿದ್ರು. ಸೊ ಖಂಡಿತವಾಗ್ಲೂ ಅವ್ರು ಜಗಳ ಆಡಿದ್ರು, ಎಲ್ಲ ಆಡಿದ್ರು, ಬಟ್ ನೆನೆಸ್ಕೊತಾ ಇದ್ರು. ಸೊ ಹೋಗೋ ಟೈಮಲ್ಲೂ ಕೂಡ ಶಿಶಿರ್ ಅವ್ರಿಗೆ ಕಾಲಿಗೆ ನಮಸ್ಕಾರ ಮಾಡಿ ಬೇರೆ ಹೋದರು ಶಿಶಿ ಚೈತ್ರ ಅವರು. ಸೊ ಅದಕ್ಕೆ ಖಂಡಿತವಾಗ್ಲೂ ಶಿಶಿರ್ ಮನಸ್ಸು ಕರಗಿರುತ್ತೆ. ಸೊ ಅದಕ್ಕೆ ಅವ್ರ ಬಗ್ಗೆ ಒಳ್ಳೆ ಮಾತುಗಳನ್ನ ಆಡ್ತಿದ್ರು. ಅದ್ರ ಜೊತೆಗೆ ರ ಗಾರ್ಡನ್ ಏರಿಯಾದಲ್ಲಿ ರಜತ್, ತ್ರಿವಿಕ್ರಮ್, ಧನರಾಜ್, ಹನುಮಂತ ಮತ್ತು ಮಂಜು ಅವರು ಸೊ ಚೈತ್ರ ಅವ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾಯಿದ್ರು. ನೀವು ಆಲ್ರೆಡಿ ನೋಡಿದ್ರಿ ನಿನ್ನೆ ಒಂದು ಪ್ರೊಮೋದಲ್ಲೇ. ಸೊ ಅಂದರೆ ಯಾವ ರೀತಿಯಲ್ಲಿ ಅವರು ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇದ್ದರು, ಯಾಕೆ ಹೋದರು ಅನ್ನೋದ್ರ ಬಗ್ಗೆ ಎಲ್ಲ ರಜತ್ ಹೇಳ್ತಿದ್ರು. ಮೇ ಬಿ ಜನಗಳಿಗೆ ಅವರು ಹೇಳುವಂಥ ರೀಸನ್ಗಳು ಪದೇ ಪದೇ ಅದೇ ರಿಪೀಟೆಡ್ ರೀಸನ್ಗಳನ್ನ ಕೇಳಿ ಅವ್ರಿಗೂ ಕಿರಿಕಿರಿ ಅಂತ ಅನಿಸಿರ್ಬೋದು. ಸೊ ಅದಕ್ಕೋಸ್ಕರ ಅವ್ರನ್ನ ಕಳಿಸಿರ್ಬೋದು ಅಂತ ಒಬ್ಬರು ಹೇಳ್ತಿದ್ರು. ಆ್ಯಂಡ್ ಅಲ್ಲಿ ಧನರಾಜ್ ಹೇಳ್ತಿದ್ದಂಥದ್ದು ಸೀಕ್ರೆಟ್ ರೂಮಲ್ಲಿ ಇಟ್ಟಿರ್ಬೋದು ಅನ್ನೋ ಒಂದು ಮಾತುಗಳು ಕೂಡ ಮಾತಾಡ್ತಿದ್ರು. ಆ್ಯಂಡ್ ಮಂಜು ಅವರ ಒಂದು ಕ್ಯಾಲ್ಕುಲೇಷನ್ ನಡೀತಾ ಇತ್ತು ಏನೋ ಅಲ್ಲಿ. ಸೊ ಅಂದರೆ ಎಷ್ಟನೇ ವಾರ ಇದು, ಸೊ ಎಷ್ಟು ಜನ ಹೊರಗಡೆ ಹೋಗಿದ್ದಾರೆ, ಎಷ್ಟು ಜನ ಗಂಡಸರು ಹೊರಗಡೆ ಹೋಗಿದ್ದಾರೆ, ಎಷ್ಟು ಜನ ಹೆಂಗಸರು ಒಳಗಡೆ ಇದ್ದಾರೆ ಅನ್ನೋ ಒಂದ್ರ ಬಗ್ಗೆ ಒಂದು ಸ್ಟ್ರಾಟಜಿ ಏನೋ ಮಾಡ್ತಾಯಿದ್ರು. ಸೊ ಅವ್ರ ಪ್ರಕಾರ ಮೇ ಬಿ ಎಲಿಮಿನೇಷನ್ ಇಲ್ಲ ಅನ್ನೋ ಒಂದು ಈ ಒಂದು ಸ್ಟ್ರಾಟಜಿನಲ್ಲಿದ್ದರು. ಸೊ ಅದು ವರ್ಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಅದನ್ನು ಕೂಡ ಚೈತ್ರ ಅವ್ರು ಕೇಳ್ಬಿಟ್ಟು ಶಾಕ್ ಆದರು. ಅಂದರೆ ಈ ರೇಂಜಿಗೆಲ್ಲನೂ ಕ್ಯಾಲ್ಕುಲೇಷನ್ ಮಾಡ್ತಾರೆ ಮಂಜಣ್ಣ ಅನ್ನೋ ರೀತಿಯಲ್ಲಿ. ಸೊ ಇದೆಲ್ಲ ಕೇಳಿಸ್ಕೊಂಡಂಥ ಒಂದು ನಮ್ಮ ಚೈತ್ರ ಅವ್ರಿಗೆ ಬಿಗ್ ಬಾಸ್ ಅವರು ಒಂದು ಶಾಕಿಂಗ್ ನ್ಯೂಸ್ ಕೊಡ್ತಾರೆ. ಅದೇನು ಅಂತಂದರೆ, ಬಿಗ್ ಬಾಸ್ ಅವರು ನಿಮಗೆ ಇನ್ನೂ ಒಂದು ಅವಕಾಶ ಕೊಡ್ತಾ ಇದ್ದಾರೆ, ನೀವು ಮನೆಗೆ ಹೋಗ್ತಾ ಇಲ್ಲ, ಸೊ ಬಿಗ್ ಬಾಸ್ ಮನೆ ಒಳಗಡೆಗೆ ನೀವು ಹೋಗ್ಬೋದು ಅನ್ನೋ ಒಂದು ಮಾತು ಹೇಳಿದಾದ್ಮೇಲೆ ಸೊ ಅಲ್ಲಿ ಚೈತ್ರ ಫುಲ್ ಖುಷಿ ಆಗ್ತಾರೆ. ಆ್ಯಂಡ್ ಬಿಗ್ ಬಾಸ್ ಅವ್ರು ಹೇಳುವಂಥದ್ದು, ಸೊ ನಿಮಗೆ ಮತ್ತೊಂದು ಅವಕಾಶ ಸಿಕ್ಕಿದೆ, ಇದನ್ನು ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಬಿಗ್ ಬಾಸ್ ಮನೆ ಒಳಗಡೆಗೆ ಕಳಿಸ್ತಾರೆ. ಆ್ಯಂಡ್ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಬರೋ ಟೈಮಲ್ಲಿ ಒಂದೆರಡು ಸರಿ ಹಿಂಗೆ ಬಡಿತಾರೆ ಆ ಕನ್ಫೆಷನ್ ರೂಮ್ನ ಒಂದು ಮೇನ್ ಡೋರ್ ಏನಿದೆ. ಸೊ ಬಡ್ದಿದ್ದಾದಮೇಲೆ ಅಲ್ಲಿ ಮೇ ಬಿ ಯಾರು ನಮ್ಮ ಗೌತಮಿ ಅವರು ತಿರುಗಾಡ್ತಿರ್ತಾರೆ. ಸೊ ಅವರು ನೋಡ್ತಾರೆ ಯಾರೋ ಬರ್ತಿರ್ಬಹುದು ಅನ್ನೋ ರೀತಿಯಲ್ಲಿ. ಆ್ಯಂಡ್ ಓಪನ್ ಮಾಡಿದ ತಕ್ಷಣ ಫುಲ್ ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಕೈ ಎಲ್ಲ ಹಿಂಗೆ ಮಾಡ್ಕೊಂಡು ಎಂಟ್ರಿ ಕೊಡ್ತಾರೆ ಗ್ರ್ಯಾಂಡಾಗಿ. ಆ್ಯಂಡ್ ಇರೋ ಬರೋರೆಲ್ಲನೂ ಬಂದು ಕೆಲವರಿಗೆಲ್ಲ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ಐಶ್ವರ್ಯ, ಶಿಶಿರ್ ಆ್ಯಂಡ್ ನಮ್ಮ ಮೋಕ್ಷಿತ ಇವರೆಲ್ಲ ಸಿಕ್ಕಾಪಟ್ಟೆ ಖುಷಿ ಮಾಡಿ ಪಡ್ಕೊತಾರೆ. ಆ್ಯಂಡ್ ಅಲ್ಲಿ ಅದನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಒಂದು ಸ್ವಲ್ಪ ಡ್ರಾಮ್ಯಾಟಿಕ್ ಅಂತ ಅನ್ಸುತ್ತಪ್ಪ ಗುರು. Because of ಯಾರೋ ಒಬ್ಬ ಕಂಟೆಸ್ಟೆಂಟು ಇಲ್ಲಿದ್ದಾಗ ಕಿರಿಕಿರಿ ಅದು ಇದು ಅಂತೆಲ್ಲ ಅಂದ್ಬಿಟ್ಟು ಸೊ ಒಳಗಡೆ ಹೋಗಿದ್ದು ತಿರ್ಗಾ ವಾಪಸ್ ಬಂದಾದಮೇಲೆ ಇದನ್ನೆಲ್ಲ ಅಷ್ಟೊಂದು ಸಂಭ್ರಮ ಪಡುವಂಥದ್ದು, ಅಷ್ಟೊಂದು ಖುಷಿ ಪಡುವಂಥದ್ದು, ಸೊ ಏನು ಅಂತಲೇ ಅರ್ಥ ಆಗಲ್ಲ ನನಗೆ. ಹೋಗೋ ಟೈಮಲ್ಲೂ ಇವರೇ ಆಡ್ತಾರೆ, ಬರೋ ಟೈಮಲ್ಲೂ ಇವರೇ ಆಡ್ತಾರೆ. ಆಗಿ ಒಂದು ಹತ್ತು ನಿಮಿಷ ಆಗಿರಲ್ಲ, ಆಮೇಲೆ ಖುಷಿ ಖುಷಿಯಾಗಿ ಚೆನ್ನಾಗೇ ಇರ್ತಾರೆ. ಸೊ ನನಗೆ ಅದರಲ್ಲೂ ಮುಖ್ಯವಾಗಿ ಐಶ್ವರ್ಯ ಅವ್ರೇನು ರಿಯಲ್ ಇರ್ಬೋದೇನೋ, ಬಟ್ ನನಗೆ ಹಂಗೆ ಅನಿಸುತ್ತೆ. ಸೊ ಸಿಕ್ಕಾಪಟ್ಟೆ ಡ್ರಾಮೆಟಿಕ್ ಅಂತ ಅನಿಸುತ್ತೆ ನನಗೆ, ಗೊತ್ತಿಲ್ಲ ನನಗೆ. ಸೊ ಇದಾದಮೇಲೆ ಅಲ್ಲಿ ಕೆಲವರಿಗೆ ಖುಷಿ ಆಗುತ್ತೆ, ಇನ್ನು ಕೆಲವರಿಗೆ ಉರಿ ಆಗುತ್ತೆ. ಭವ್ಯ ಅವ್ರಿಗಂತೂ ಸ್ವಲ್ಪ ಬೇಜಾರಾಗಿರುತ್ತೆ. ಆ್ಯಂಡ್ ಮಂಜು ಅವ್ರು ಬೇಜಾರು ಮಾಡ್ಕೊಂಡಿರ್ತಾರೆ. ಆ್ಯಂಡ್ ಭವ್ಯ ಅವ್ರ ಮಾತು ಕೂಡ ಹೇಳ್ತಾರೆ, ಅಂದರೆ ಕಳ್ಸೋದು ಕಳಿಸಿದ್ರೆ ಬಾಯಿಗೆ ಒಂದು ಟೇಪ್ ಹಾಕಿ ಕಳಿಸ್ಬೇಕಾಗಿತ್ತು ಅಂತ. ಅಂದರೆ ಆ ಒಂದು ಮಟ್ಟಿಗೆ ಅವ್ರ ಸೌಂಡ್ ಇರುತ್ತೆ ಅಂತ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಇದಾದಮೇಲೆ ಅಲ್ಲಿ ನಮ್ಮ ಸುರೇಶ್ ಅವರು ಒಂದು ಮಾತು ಹೇಳ್ತಾರೆ, ಅಂದರೆ ಇಲ್ಲಿ ಪ ಯಾರು ನಮ್ಮ ಮೋಕ್ಷಿತಾ ಮತ್ತು ಹನ್ ಧನರಾಜ್ ಹನುಮಂತ ಏನೋ ಕುಂತ್ಕೊಂಡು ಏನೋ ತಿಂತಾ ಇರ್ತಾರೆ. ಸೊ ಆ ಟೈಮಲ್ಲಿ ಸುರೇಶ್ ಅವರೊಂದು ಮಾತು ಹೇಳ್ತಾರೆ, ಈ ಪಾಸಿಟಿವ್ ಮಾತೆ ಯಾಕೋ ಫ್ಯಾಷನ್ ಮಾತೆ ಆಗ್ತಿದ್ದಾರೆ ಅನ್ನೋ ಒಂದು ಮಾತು ಹೇಳ್ತಾರೆ. ಸೊ ಪಕ್ಕದಲ್ಲೇ ಕೂತಂತಹ ಐಶ್ವರ್ಯ ಮತ್ತು ಮೋಕ್ಷಿತ ಅವರು ಒಂದು ರೀತಿಯಲ್ಲಿ ಪಳ್ ಅಂತ ನಕ್ಬಿಡ್ತಾರೆ. ಅದು ಹೆಂಗಿತ್ತು ಅಂತಂದರೆ ಒಂದು ರೀತಿಯಲ್ಲಿ ಫನ್ನಿ ಸ್ಮೈಲ್ ಅದು. ಸೊ ಬೇಕಿತ್ತಾ? ಇದೇ ಮಾತೇನಾದ್ರೂ ಅದೇ ಮೋಕ್ಷಿತ ಅವ್ರ ಬಗ್ಗೆ ಅದೇ ಸುರೇಶ್ ಏನಾದರೂ ಹೇಳಿದ್ದಿದ್ರೆ, ಅದೇ ಗೌತಮಿ ನಕ್ಕಿದ್ದಿದ್ರೆ, ಆ ವಿಷಯ ಏನಾದರೂ ಮೋಕ್ಷಿತ ಗೊತ್ತಾಗಿದ್ದಿದ್ರೆ, ಸೊ ಅದಕ್ಕೊಂದು ರೀಸನ್ ಹಾಕ್ಕೊಂಡು ಅದಕ್ಕೊಂದು ವಾರ ಪೂರ್ತಿ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ಕೊಂಡು ಇರ್ತಿದ್ಲು ಇವಮ್ಮ. ಅದೇ ಗೌತಮಿಗೆ ಆ ರೀತಿ ಅಂದಮೇಲೆ ಇವಮ್ಮ ನಗಾಡೋದಂತೆ. ಇದು ಯಾವ ಹಿಪೋಕ್ರಸಿ ಗುರು? ಈ ಅಮ್ಮನ ಬರೀ ಇವೇ ಹಿಪೋಕ್ರಸಿಗಳೇ. ತಾನು ಬೇರೆಯವ್ರ ಬಗ್ಗೆ ಬೇಕಾದರೆ ಯಾರಾದರೂ ಕಾಮಿಡಿ ಮಾಡಿದಾಗ ನಗಾಡ್ಬೋದು, ಬಟ್ ನನ್ನ ಬಗ್ಗೆ ಯಾರಾದರೂ ಮಾತಾಡಿದಾಗ ಅದು ಸಹಿಸ್ಕೊಳ್ಳೋಕ್ಕಾಗಲ್ಲ. ಹಿಂದೆ ಮಾತಾಡ್ತಾರೆ, ಮನೆಯ ವಾತಾವರಣ ಹಾಳಾಗುತ್ತೆ. ಬರೀ ಇವೇನೆ ಇಂಥದ್ದೇ ಇಂಥದ್ದು ಸ್ವಲ್ಪ ಸ್ಟಾಪ್ ಮಾಡಬೇಕು. ಸೊ ಇದಾದಮೇಲೆ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಡ್ತಾರೆ. ಸೊ ಈ ಟಾಸ್ಕ್ ಹೆಂಗಿತ್ತು ಅಂತಂದರೆ ಅವರೇ ಒಂದು ರೀತಿಯಲ್ಲಿ ಸ್ಕ್ರಿಪ್ಟನ್ನು ಬರೆದು ಕಳಿಸಿದ್ದಾರೆ. ಅಟ್ಲೀಸ್ಟ್ ಮನೆಯವ್ರಿಗೆ ಬಿಡ್ಬೋದಾಗಿತ್ತು ನಂದು ಗೊತ್ತಿಲ್ಲ ನನಗೆ. ಬಿಗ್ ಬಾಸ್ ಮನೆಯಲ್ಲಿ ಒಳಗಡೆ ಇರುವಂಥ ಸೀಸನ್ ಹನ್ನೊಂದರ ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ಗಳ ಮೇಲೆ ಸೊ ಇವರಿಗೆ ನಂಬಿಕೆನೇ ಇಲ್ಲ ಅಂತ ಅನ್ಸುತ್ತೆ. Because of ಇವು ಕನ್ ಈ ಕಂಟೆಸ್ಟೆಂಟ್ಗಳಿಗೆ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ ಬರೋದಿಲ್ಲ ಅನ್ನೋ ರೀತಿಯಲ್ಲಿ ಸೊ ಅವರು ಫಿಕ್ಸ್ ಆಗಿದ್ದಾರೆ ಅಂತ ಅಂದ್ಕೊತೀನಿ. ಯಾಕಂದರೆ ಅವರೇ ಒಂದು ಸ್ಕ್ರಿಪ್ಟ್ನ ಬರ್ಕೊಳ್ಸಿದ್ರು. ಬೆಳಗ್ಗೆ ಎದ್ದಿದ್ದ ಇಂದ್ರ ರಾತ್ರಿ ಮಲ್ಗೋವರೆಗೂ ಕೂಡ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ಕಿಟ್ನ ರೆಡಿ ಮಾಡಿಕೊಟ್ಟಿದ್ರು. ಸೊ ಅದೇ ರೀತಿಯಲ್ಲಿ ಆ ಒಂದು ಸ್ಕಿಟ್ ಇತ್ತು. ಸೊ ಒಂದು ಜಸ್ಟ್ ಒಂದು ಚಿಕ್ಕದಾಗಿ ಹೇಳ್ತಾ ಹೋಗ್ತೀನಿ, ಅದು ನಿಮಗೆ ರಿಲೇಟ್ ಆಗುತ್ತೆ. ಒಂದು ಮಾರ್ನಿಂಗ್ ಆದಮೇಲೆ ಏನು ಮಾಡಬೇಕು ಅನ್ನೋದು, ಮಾರ್ನಿಂಗ್ ಆದಮೇಲೆ ಡ್ಯಾನ್ಸ್ ಬರುತ್ತೆ. ಡ್ಯಾನ್ಸ್ ಆದಮೇಲೆ ಸುರೇಶ್ ಅವರು ಸೊ ಕಂಟಿನ್ಯೂಸ್ ಎಲ್ಲ ಸ್ಲೀಪಿಂಗಲ್ಲಿ ಇರ್ತಾರೆ. ಆ್ಯಂಡ್ ಸುರೇಶ್ ಅವರಿಗೆ ಒಂದು ಪನಿಷ್ಮೆಂಟ್ ಕೊಡಬೇಕಾಗುತ್ತೆ ಕ್ಯಾಪ್ಟನ್ ಆದಂಥವ್ರು. ಆ್ಯಂಡ್ ಐಶ್ವರ್ಯ ರಜತ್ ಅವರು ಫ್ಲರ್ಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಶಿಶಿರ್ ಅವರು ಅದನ್ನು ಕೋಪ ಮಾಡಿಕೊಂಡು ಅವ್ರಿಗೆ ಟೀ ಕೊಡೋದ್ರಲ್ಲಿ ಏನಾದರೂ ಉಪ್ಪು ಆ ಥರ ಖಾರದ್ದು ಏನಾದರೂ ಹಾಕಿ ಅವ್ರಿಗೆ ಆ ಕೋಪನ ತೀರಿಸ್ಕೊಬೇಕು. ಆ್ಯಂಡ್ ಇದನ್ನೆಲ್ಲ ನೋಡ್ತಿರುವಂಥ ಧನರಾಜ್ ಆ್ಯಂಡ್ ಹನುಮಂತ ಅವರು ಕಾಮೆಂಟ್ರಿ ಕೊಡಬೇಕು ಏನೇ ನಡೀತಾ ಇದೆ ಅಂತ. ಆ್ಯಂಡ್ ತ್ರಿವಿಕ್ರಮ್ ಅವರು ಮತ್ತು ಭವ್ಯ ಅವರು ಜಿಮ್ಮಲ್ಲಿ ಜಿಮ್ ಮಾಡಬೇಕು. ಆ್ಯಂಡ್ ನಮ್ಮ ತ್ರಿವಿಕ್ರಮ್ಗೆ ಸೊ ಭವ್ಯ ಅವರು ಮಸಾಜ್ ಮಾಡಬೇಕು. ಮಸಾಜ್ ಮಾಡ್ತಿರೋವಂಥದ್ದು ನೋಡಿ ಐಶ್ವರ್ಯ ಅವರು ಸ್ವಿಮ್ಮಿಂಗ್ ಪೂಲಿಂದ ಬರೋ ಟೈಮಲ್ಲಿ ಅದೇ ಸ್ವಿಮ್ಮಿಂಗ್ ಪೂಲಲ್ಲಿ ಬಿದ್ದುಬಿಟ್ಟು ಆವಾಗ ತ್ರಿವಿಕ್ರಮ್ ಅವರು ಐಶ್ವರ್ಯ ಅವ್ರನ್ನ ಕಾಪಾಡಬೇಕು. ಕಾಪಾಡೋದನ್ನು ಯಾರು ನಮ್ಮ ಭವ್ಯ ಅವರು ನೋಡಿ ಹುರ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಹೋಗಬೇಕು. ಆ್ಯಂಡ್ ನಮ್ಮ ಮಂಜು ಅವರು ಸೊ ನಿದ್ದೆ ಮಾಡಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಒಂದು ರೂಲ್ಸ್ಗಳನ್ನ ಬ್ರೇಕ್ ಮಾಡಬೇಕು. ಸೊ ಅದನ್ನು ಶಿಕ್ಷೆ ಕೊಡದೇ ಗೌತಮಿ ಅವರು ಸೊ ಅದನ್ನು ಹಂಗೆ ಬುದ್ಧಿ ಮಾತು ಹೇಳುವಂಥದ್ದು ಮಾಡಬೇಕು. ಅದನ್ನು ನೋಡಿದಂಥ ಮೋಕ್ಷಿತ ಅವರು ಸೊ ಇಲ್ಲಿ ಎಲ್ಲರನ್ನೂ ಕರೆಸ್ಬಿಟ್ಟು ತುಂಬ ದೊಡ್ಡ ಗಲಾಟೆ ಮಾಡಬೇಕು. ಇವರು ನೋಡಿ ರೂಲ್ಸ್ ಬ್ರೇಕ್ ಮಾಡಿದ್ರು ಕೂಡ ಶಿಕ್ಷೆ ಕೊಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಮಾತುಗಳು ಆಡಬೇಕು. ಜೊತೆಗೆ ಇದನ್ನೆಲ್ಲ ನೋಡ್ತಿರುವಂಥ ಹನುಮಂತು ಮತ್ತು ಧನರಾಜ್ ಅವರು ಕಾಮೆಂಟ್ರಿ ಕೊಡ್ತಾ ಇರಬೇಕು. ಆ್ಯಂಡ್ ಇಲ್ಲಿ ರಜತ್ ಅವ್ರಿಗೆ ನಮ್ಮ ಚೈತ್ರ ಅವರು ತಲೆ ತಿಂತಾ ಇರಬೇಕು, ಹೇಳಿದ್ದ ರೀಸನ್ಗಳನ್ನೇ ಹೇಳಿ. ಸೊ ಇದು ಒಂದು ರೀತಿಯಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಆಗುವಂಥ ಇದೇ ರುಟೀನ್ ಒಂದು ಸ್ಕ್ರಿಪ್ಟ್ ಕೊಡ್ತಾರೆ. ಆ್ಯಂಡ್ ಇದೇ ಚಟುವಟಿಕೆನ ಅವ್ರು ಕಮ್ ಮಾಡಬೇಕಾಗುತ್ತೆ. ಆ್ಯಂಡ್ ತುಂಬ ಚೆನ್ನಾಗೇ ಮಾಡಿದ್ರು. ಫಸ್ಟ್ ಏನು ಮಾಡಿದ್ರು ತುಂಬ ಚೆನ್ನಾಗಿ ಮಾಡಿದ್ರು. ಅಲ್ಲಿಗೆ ಈ ಒಂದು ಟಾಸ್ಕ್ ಏನಿದೆ ಅಥವಾ ಈ ಒಂದು ಚಟುವಟಿಕೆ ಏನಿದೆ ಕಂಪ್ಲೀಟ್ ಆಗುತ್ತೆ. ಸೊ ಇದು ಕಂಪ್ಲೀಟ್ ಆಗಿದ್ದಾದಮೇಲೆ ಡ್ರೋನ್ ಪ್ರತಾಪ್ ಅವರ ಎಂಟ್ರಿ ಆಗುತ್ತೆ. ಸೊ ಡ್ರೋನ್ ಪ್ರತಾಪ್ ಅವರು ಬಂದು ಬಂದಾಗೇ ಅವ್ರಿಗೊಂದು ಕಾರ್ಯನ ವಹಿಸಿರ್ತಾರೆ. ಸೊ ಅದೇ ರೀತಿಯಲ್ಲಿ ಎಲ್ಲರೂ ಕೂಡ ಫುಲ್ ಹ್ಯಾಪಿಯಾಗಿರ್ತಾರೆ, ಬಿಗ್ ಬಾಸ್ ಮನೆ ಒಳಗಡೆ ಒಬ್ಬರು ಬಂದರು ಅಂತ. ಸೊ ಅಲ್ಲಿ ಬ್ಲೈಂಡ್ ಎಲ್ಲ ಏನು ಓಪನ್ ಆಗುತ್ತೆ. ಸೊ ಅಲ್ಲಿಗೆ ಇವರು ಕೂಡ ನಮ್ಮ ಡ್ರೋನ್ ಪ್ರತಾಪ್, ಡ್ರೋನ್ ಸೈಂಟಿಸ್ಟ್, ಎಷ್ಟೋ ದೇಶಗಳನ್ನ ಸುತ್ತಿ ಬಂದಂಥ ನಮ್ಮ ಡ್ರೋನ್ ಸೈಂಟಿಸ್ಟ್ ಅವರು. ಸೊ ಅವರು ಬಿಗ್ ಬಾಸ್ ಮನೆ ಒಳಗಡೆಗೆ ಫುಲ್ ಗ್ರ್ಯಾಂಡ್ ಎಂಟ್ರಿ, ಒಳ್ಳೆ ಹೀರೋ ರೀತಿಯಲ್ಲಿ. ಅದೇ ಅದು ಯಾವುದೋ ಸಾಂಗ್ ಇದೆಯಲ್ಲ, ವಿಷ್ಣುವರ್ಧನ ಸಾಂಗ್ ನಮ್ಮದು ಸುದೀಪ್ ಸರ್ದು. ಸೊ ಅದರಿಂದನೇ ಒಂದು ಎಂಟ್ರಿ ತಗೊಂಡು ಅದು ಒಂದು ಅವರಿಗೆ ಸಿಗ್ನೇಚರ್ ಸಾಂಗ್ ಆಗಿಬಿಟ್ಟಿದೆ. ಅದೇ ಒಂದೆರಡು ಸ್ಟೆಪ್ಪು, ಅದೇ ಒಂದು ಎಂಟ್ರಿ ಕೊಡ್ತಾರೆ, ಗ್ರ್ಯಾಂಡ್ ಎಂಟ್ರಿ. ಬಂದು ಬಂದಾಗೇ ಎಲ್ರಿಗೂ ನಮಸ್ಕಾರ ಮಾಡಿ ಎಲ್ರಿಗೂ ಪರಿಚಯ ಮಾಡ್ಕೊತಾರೆ. ಪರಿಚಯ ಆಲ್ರೆಡಿ ಗೊತ್ತಿದೆಯಲ್ಲ. ಸೊ ಬಂದಾಗೇ ಒಂದು ಟಾಸ್ಕ್ ತೊಗೊಂಬರ್ತಾರೆ, ಅದೇ ನಾಮಿನೇಷನ್ ಟಾಸ್ಕು. ಸೊ ಅದು ಅದರಲ್ಲಿ ಲಾಸ್ಟ್ ಸೀಸನಲ್ಲಿ ಈ ಬಲೂನ್ ಟಾಸ್ಕಲ್ಲಿ ಅವ್ರಿಗೆ ಒಂದೊಳ್ಳೆ ಮಾರ್ಕ್ಸ್ ಮಾರ್ಕ್ಸ್ ಅಲ್ಲ, ಒಂದು ನಾಮಿನೇಷನ್ ಪಾಸ್ಗಳು ಸಿಕ್ಕಾಪಟ್ಟೆ ಕಲೆಕ್ಟ್ ಮಾಡ್ಕೊಂಡಿದ್ರು. ಸೊ ಅದೊಂದು ಅದ್ಭುತವಾಗಿ ಆಡಿದ್ರು ಅವರು. ಸೊ ಅದನ್ನೇ ಇವರಿಗೆ ಮತ್ತೆ ಆಡ್ಸೋಕ್ಕೆ ಕಳಿಸ್ತಾರೆ. ಸೊ ಬಲು ಬಲೂನ್ ಫೈಂಡ್ ಮಾಡುವಂಥದ್ದು. ಸೊ ಅವರು ಆಯ್ಕೆ ಮಾಡುವಂಥದ್ದು ಈ ಒಂದು ಟಾಸ್ಕ್ ಆಡಲಿಕ್ಕೆ ಶಿಶಿರ್, ರಜತ್ ಮತ್ತು ತ್ರಿವಿಕ್ರಮ್ ಅವರು, ಇವ್ರು ಮೂರು ಜನರನ್ನು ಅವ್ರು ಆಯ್ಕೆ ಮಾಡ್ತಾರೆ. ಆ್ಯಂಡ್ ಇದು ಬಿಗ್ ಬಾಸ್ ಹೇಳೇ ಕರೆಸಿರ್ತಾರೆ ಇವರನ್ನೇ ಆಯ್ಕೆ ಮಾಡಿ ಅಂತ. ಸೊ ಅದೇ ಪ್ರಕಾರ ಅಲ್ಲಿ ಅವರು ಇದು ಮಾಡ್ತಾರೆ. ಅದು ಆ ಒಂದು ಬಲೂನ್ಗಳಲ್ಲಿ ಎರಡು ಪಾಸ್ಗಳಿರುತ್ತೆ. ಸೊ ಪಾಸ್ ಯಾವುದು ಅಂತ ಅದು ಹುಡುಕಿದ ಮೇಲೆ ಗೊತ್ತಾಗುತ್ತೆ. ಆ್ಯಂಡ್ ರಜತ್, ತ್ರಿವಿಕ್ರಮ್ ಮತ್ತು ಶಿಶಿರ್ ಅವರು ಆ ಪಾಸ್ಗಳನ್ನ ಹುಡುಕ್ತಾರೆ. ಸೊ ಅದರಲ್ಲಿ ಎರಡು ಪಾಸ್ಗಳು ಸಿಕ್ಕಿರೋವಂಥದ್ದು ಕೂಡ ಇವ್ರಿಗೇನೆ, ಯಾರಿಗೆ? ತ್ರಿವಿಕ್ರಮ್ ಅವ್ರಿಗೆ. ಸೊ ಫಸ್ಟ್ ಒಂದು ಏನು ಪಾಸ್ ಇರುತ್ತೆ ಅದು ಅವ್ರಿಗೆ ಸಿಗುತ್ತೆ, ಅದು ನಾಮಿನೇಷನ್ ಪಾಸ್ ಆಗಿರುತ್ತೆ. ಅದಾದಮೇಲೆ ಇವರೇ ಬಲೂನ್ಗಳನ್ನ ಹೊಡ್ಕೊಂಡು ಹೋಗ್ತಾರೆ. ಬಟ್ ಅದು ಅಲ್ಲೇ ಓಪನ್ ಆಗುತ್ತೆ. ಸೊ ಪಾಸ್ ಬಟ್ ಅದು ಅವ್ರು ನೋಡಲ್ಲ. ಆಮೇಲೆ ಅಲ್ಲೆಲ್ಲ ಫುಲ್ ಭವ್ಯ ಅವರೆಲ್ಲ ಫುಲ್ ಇದು ಆಗ್ಬಿಡ್ತಾರೆ, ಅಂದರೆ ಬೇಜಾರು ಅನ್ನೋ ರೀತಿಯಲ್ಲಿ ಫುಲ್ ಟೆನ್ಷನ್ಗೆ, ಓ ಬೇರೆ ಯಾರಿಗೆ ಸಿಕ್ಬಿಡುತ್ತಾ ಅನ್ನೋ ರೀತಿಯಲ್ಲಿ. ಬಟ್ ಕೊನೆಗೆ ಅದು ಅವ್ರಿಗೆ ಸಿಕ್ಬಿಡುತ್ತೆ ತ್ರಿವಿಕ್ರಮ್ಗೆ. ಒಟ್ಟು ಒಟ್ಟಿನಲ್ಲಿ ಎರಡು ಒಂದು ಪಾಸ್ಗಳು ಕೂಡ ನಮ್ಮ ಯಾರು ತ್ರಿವಿಕ್ರಮ್ ಅವರಿಗೆ ಸಿಗುತ್ತೆ. ಸೊ ಸಿಕ್ಕಿದ್ದಾದಮೇಲೆ ಒಂದು ಅನೌನ್ಸ್ ಮಾಡ್ತಾರೆ ಯಾರು ಪ್ರತಾಪ್ ಅವರು. ಅದೇನು ಅಂತಂದರೆ ಎರಡು ಪಾಸ್ಗಳಲ್ಲಿ ಒಂದು ಪಾಸ್ನ ನೀವು ಈ ಏನು ಇಬ್ಬರಿದ್ದಾರೆ ಶಿಶಿರ್ ಆ್ಯಂಡ್ ನಮ್ಮ ಇದು ಯಾರು ನಮ್ಮ ರಜತ್, ಸೊ ಇವರಿಬ್ಬರಲ್ಲಿ ನೀವು ಒಬ್ಬರಿಗೆ ಹಂಚ್ಕೋಬೋದು ಅಂತ ಒಂದು ಕೊಡ್ತಾರೆ. ಸೊ ಅಲ್ಲಿ ತ್ರಿವಿಕ್ರಮ್ ಅವರು ಒಂದು ಪಾಸನ್ನು ರಜತ್ ಅವ್ರಿಗೆ ಕೊಡ್ತಾರೆ. ಆ್ಯಂಡ್ ನನಗೆ ಇದು ಪಕ್ಕಾ ಒಂದು ರೀತಿಯಲ್ಲಿ ಸ್ಟ್ರಾಟಜಿ ಆ್ಯಂಡ್ ಸ್ಟ್ರಾಟಜಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Because of ಸ್ಟಾರ್ಟಿಂಗಿಂದ ಬಂದಾಗಿಂದ ನಾನು ನೋಡ್ತಾ ಇದ್ದೀನಿ, ತ್ರಿವಿಕ್ರಮು ಯಾರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇರ್ತಾರೆ ಅಥವಾ ನಾಮಿನೇಷನಲ್ಲಿ ಯಾರು ಸ್ಟ್ರಾಂಗಾಗಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ ಅವ್ರ ಜೊತೆಗೆ ಒಂದು ರೀತಿಯಲ್ಲಿ ನ್ಯೂಟ್ರಲ್ ಆಗಿ ಅಥವಾ ಅಂದರೆ ಅವ್ರ ಫೇವರ್ is ರಿಟಮಲ್ಲೇ ಅವ್ರ ಮಾತುಗಳು ಆಡುವಂಥದ್ದು, ಅವ್ರಿಗೆ ಹೊಗಳುವಂಥದ್ದು, ಅವರಿಗೆ ಏನಾದರೂ ಒಂದು ಅಧಿಕಾರ ಕೊಡುವಂಥದ್ದು, ಅಂದರೆ ಅವ್ರನ್ನ ಒಂದು ರೀತಿಯಲ್ಲಿ ಹೆಂಗೆ ಅಂದರೆ ಸೈಲೆಂಟಾಗಿ ಈ ತಲೆ ಸವರ್ಬಿಟ್ಟು ಸಮಾಧಾನ ಮಾಡ್ತಾರಲ್ಲ, ಸೊ ಆ ರೀತಿಯಲ್ಲಿ ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಸ್ಟಾರ್ಟಿಂಗಲ್ಲಿ ಬಂದಾಗ ಒಂದು ರೀತಿಯಲ್ಲಿ ಕೌಂಟ್ರ್ ಕೊಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಎಲ್ಲ ಅವ್ರದ್ದು ಬಗ್ಗೆ ಕೆಲವೊಂದು ಮಾತುಗಳು ಆಡಿದ್ರು. ಆಮೇಲೆ ಮಂಜಣ್ಣಂಗೆ ಕೇಳಿದ್ರು, ಹೆಂಗಣ್ಣ ಅವರು ಹಾಗೆ ಹಿಂಗೆ ಪರಿಚಯ ನಿಮಗೆ ಹೆಂಗೆ ಅಂತೆಲ್ಲ ಕೇಳಿದ್ರು. ಸೊ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾದಮೇಲೆ ರಜತ್ ಪಕ್ಕಾ ಸ್ಟ್ರಾಂಗ್ ಮನುಷ್ಯ, ಅವನನ್ನು ಎದುರಾಕೊಳ್ಳೋದು ಬೇಡ, ಇವನನ್ನು ಒಂದು ರೀತಿ ತಲೆ ಮೇಲೆ ಸೌರ್ ಬಿಟ್ಟೇ ಇವನನ್ನು ಪಳಗಿಸ್ಬೇಕು ಅನ್ನೋ ಒಂದು ಸ್ಟ್ರಾಟಜಿನಲ್ಲಿ ಸೊ ಅವನನ್ನು ಒಂದು ರೀತಿಯಲ್ಲಿ ಜೊತೆಗೆ ಕರ್ಕೊಂಡು ಹೋಗೋಣ ಫೈನಲ್ ಗಂಟ, ಲಾಸ್ಟ್ ವೀಕ್ ಗಂಟ ಅನ್ನೋದ್ರ ಬಗ್ಗೆ ಒಂದು ಥಿಂಕ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರನೇ ರಜತ್ಗೆ ಒಂದು ರೀತಿಯಲ್ಲಿ ಇಲ್ಲಿ ಪಾಸ್ನ ಅವರು ಕೊಡ್ತಾರೆ. ಆ್ಯಂಡ್ ಇದ್ರ ಜೊತೆಗೆ ರಜತ್ ಅವರು ನಾಮಿನೇಟ್ ಮಾಡುವಂಥದ್ದು ಹನುಮಂತನವ್ರನ್ನ ನಾಮಿನೇಟ್ ಮಾಡ್ತಾರೆ ಆ್ಯಂಡ್ ಶಿಶಿರ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ರಜತ್ ಹನುಮಂತಿಗೆ ಕೊಟ್ಟಂಥ ರೀಸನ್ ಏನು ಅಂತಂದರೆ, ಸೊ ಟಾಸ್ಕ್ ಅಂತ ಬಂದರೆ ಇತ್ತೀಚಿನ ದಿನಗಳಲ್ಲಿ ಅವನನ್ನು ಹಿಂದೆ ಸರಿತಿದ್ದಾನೆ ಆ್ಯಂಡ್ ರೀಸನ್ಗಳು ಏನಾದರೂ ಕೊಡಬೇಕು ಅಂತಂದಾಗ ಅವನು ಕರೆಕ್ಟಾಗಿ ಕೊಡೋದಿಲ್ಲ, ನಮ್ಮ ಜೊತೆಗೆ ಹೆಂಗಿರ್ತಾನೆ, ಬಟ್ ರೀಸನ್ಗಳನ್ನು ಕೊಡೋ ಟೈಮಲ್ಲಿ ಅಷ್ಟೊಂದು ಮಾತುಗಳು ಬರಲ್ಲ ಅಂತ ಹೇಳ್ತಾನೆ. ಆ್ಯಂಡ್ ನಾನಂತೂ ಇದು ನಂಬೋಕ್ಕೆ ಚಾನ್ಸೇ ಇಲ್ಲ. ಬಟ್ ಹನುಮಂತ ಅಲ್ಲೇ ಒಂದು ರೀತಿಯಲ್ಲಿ ಕೌಂಟ್ರ್ ಕೊಡ್ತಾನೆ, ನನ್ನ ಮಾತು ಜನಕ್ಕೆ ಇಷ್ಟ ಆಗಬೇಕು ಹೊರತು ನಿನಗಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾನೆ. ನನ್ನ ಪ್ರಕಾರ ಟಾಸ್ಕ್ ಅಂತ ಬಂದರೆ ಅವ್ನು ಯಾವತ್ತೂ ಹಿಂದೆ ಸರಿದಿಲ್ಲ. ಆ್ಯಂಡ್ ನನಗೆ ಗೊತ್ತಿರೋಂಗೆ ಅಲ್ಲಿ ಏನು ಸುಮಾರು ದಿವಸದಿಂದ ಮಾಡ್ತಿದ್ದಾರೆ, ಸೊ ಅವ್ರಿಗಿಂತಲೂ ಬೆಟರಾಗಿನೇ ಟಾಸ್ಕ್ ಅಂತ ಬಂದರೆ ಸಖತ್ತಾಗಿ ಪರ್ಫಾರ್ಮ್ ಮಾಡ್ತಾನೆ ಅವನು, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆ್ಯಂಡ್ ರೀಸನ್ ಕೊಡೋದಂತಿದೆ, ಒಂದು ಶಾರ್ಟಾಗಿ ಅವ್ನು ರೀಸನ್ ಕೊಡ್ತಿದ್ದಾನೆ ಬಿಟ್ಟರೆ ಕೊಡೋವಂಥ ರೀಸನ್ಗಳು ಕರೆಕ್ಟಾಗಿರ್ತವೆ. ಅದರಲ್ಲೂ ಮುಖ್ಯವಾಗಿ ಇತ್ತೀಚಿನ ಒಂದು ಒನ್ ಆರ್ ಟೂ ವೀಕ್ಸಿಂದ ಸಖತ್ತಾಗಿ ರೀಸನ್ಗಳು ಕೊಡ್ತಿದ್ದಾನೆ. ಆ್ಯಂಡ್ ನಾಳೆ ಒಂದು ಎಪಿಸೋಡಲ್ಲೂ ಕೂಡ ತುಂಬ, ಅಂದರೆ ಇವತ್ತಿನ ಎಪಿಸೋಡಲ್ಲಿ ಇನ್ನೂ ತುಂಬ ಚೆನ್ನಾಗಿ ರೀಸನ್ ಕೊಡ್ತಾನೆ ಅದು. ಆ್ಯಂಡ್ ನಿಮಗೆ ಆ್ಯಂಡ್ ತ್ರಿವಿಕ್ರಮ್ ಇಬ್ಬರಿಗೂ ಸರಿಯಾಗಿ ಊಟ ಇಟ್ಟಿದ್ದಾನೆ. ಅದನ್ನು ನಾವು ಇವತ್ತಿನ ಎಪಿಸೋಡ್ ನೋಡೋಕ್ಕೆ ನಾನಂತೂ ಕಾತುರವಾಗಿದ್ದೀನಿ. ಆ್ಯಂಡ್ ಇನ್ನೊಂದು ರೀಸನ್ ಕೊಟ್ಟಿರುವಂಥದ್ದು ಶಿಶಿರ್ ಅವ್ರಿಗೆ. ಸೊ ಟಾಸ್ಕ್ ಫಿಸಿಕಲ್ ಟಾಸ್ಕ್ ಅಂತ ಬಂದರೆ ಸ್ವಲ್ಪ ಅವ್ರದ್ದು ಎಫರ್ಟ್ ಕಡಿಮೆ ಇರುತ್ತೆ. ಆ್ಯಂಡ್ ಟಾ ಒಟ್ಟಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಅವ್ರು ಟಾಸ್ಕಲ್ಲೇ ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ. ಆ್ಯಂಡ್ ಏನಾದರೂ ಒಂದು ಜಡ್ಜ್ಮೆಂಟ್ ತೊಗೊಬೇಕು ಅಂದರೂ ಕೂಡ ಜಡ್ಜ್ಮೆಂಟ್ ಜಡ್ಜ್ಮೆಂಟ್ ತೊಗೊಳ್ಳಲ್ಲ, ಒಂದು ರೀತಿಯಲ್ಲಿ ಡಿಪ್ಲೊಮೆಟಿಕ್ ಆಗಿರ್ತವೆ ಅಂತ ಕೆಲವೊಂದು ಮಾತುಗಳು ಬಂತು. ಆ್ಯಂಡ್ ಶಿಶಿರ್ ಕೆಲವೊಂದು ಫಿಸಿಕಲ್ ಟಾಸ್ಕ್ ಒಂದೇ ಮಾತ್ರ ಅಲ್ಲ, ಸೊ ಬೇರೆ ಬೇರೆ ಟಾಸ್ಕಲ್ಲೂ ಕೂಡ ನಾನು ಇದು ಆಡಿದ್ದೀನಿ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಆಡಿದ್ರು. ಬಟ್ ನನಗೆ ಶಿಶಿರ್ದು ಸರಿ ಅಂತ ನನಗೆ ಅನಿಸ್ತದೆ. Because of ನಾನು ಆಲ್ರೆಡಿ ಮಾತಾಡಿದ್ದೀನಿ, ಶಿಶಿರ್ ಇಲ್ಲ ಒಂದು ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ತುಂಬ ಕಷ್ಟ ಇದೆ. Because of only Aishwarya Mokshitha ಅವ್ರ ಜೊತೆಗೆ ಇದ್ಕೊಂಡ್ರೆ ಆಡಿದ್ರೆ ಅದು ಇಲ್ಲ, ಆಗೋದಿಲ್ಲ. ಅದು ಕ್ಲಿಯರಾಗಿ ಗೊತ್ತಾಗ್ತಿದೆ, ನಮಗೂ ಗೊತ್ತಾಗ್ತಿದೆ ಹೊರಗಡೆ ಇದ್ದವ್ರಿಗೆ. ಸೊ ಅವರು ಏನಾದರೂ ಸ್ವಲ್ಪ ಆಡಬೇಕಾಗುತ್ತೆ, ಇಂಡಿವಿಜುವಲಾಗಿ ಆಡಬೇಕು. ಸುಮ್ಮನೆ ಬೆಳಗ್ಗೆ ಎದ್ದ ತಕ್ಷಣ ಐಶ್ವರ್ಯಗೆ ಹಗ್ ಮಾಡಿ, ಸೊ ರಾತ್ರಿ ಮಲ್ಗೋ ಟೈಮಲ್ಲಿ ಐಶ್ವರ್ಯಗೆ ಹಗ್ ಮಾಡಿ, ಮಧ್ಯಾಹ್ನ ಊಟಕ್ಕೂ ಕೂಡ ಐಶ್ವರ್ಯ ಜೊತೆಗೆ ಕೂತ್ಕೊಂಡು ಸೋಫಾದಲ್ಲಿ ಕೂತ್ಕೊಂಡು ಮಾತುಗಳು ಆಡ್ಕೊಂಡು ಕೂತ್ಕೊಂಡ್ರೆ ಇದು ಪಿಕ್ನಿಕ್ ಅಲ್ಲ, ಇದು ಸುಮ್ಮನೆ ಟಾಸ್ಕ್ ಆಡಬೇಕಾಗುತ್ತೆ. ನನಗೆ ರಜತ್ ನಿಜವಾಗ್ಲೂ ಇಷ್ಟ ಆಗ್ತಾರೆ, because of ಆ ಮನುಷ್ಯ ಎಲ್ಲದರಲ್ಲೂ ಇದ್ದಾನೆ, ಅವನು ಇಂಡಿವಿಜುವಲಾಗಿ ಆಡ್ತಿದ್ದಾನೆ. ಸೊ ನಾವು ಹೊರಗಡೆ ಕೂತ್ಕೊಂಡು, ನಾನು ರಜತ್ ಫಸ್ಟ್ ವೀಕ್ ಬಂದಾಗ ನಾನೇ ಅವನಿಗೆ ಬೈದಿದ್ದೆ, ಓಕೆ, because of ಆ ಮಾತುಗಳು ಆಡಿದ್ದಕ್ಕೆ. ಬಟ್ ಇವಾಗ ಅವನು ಆ ಮಾತುಗಳನ್ನ ಬಿಟ್ಬಿಟ್ಟು ಕೆಲವೊಂದು ಅಲ್ಲಿ ಇಲ್ಲಿ ಬರ್ತವೆ, ಅದೇನೂ ಮಾಡೋಕ್ಕಾಗಲ್ಲ. ಬಟ್ ಅದು ಒಂದು ರೀತಿಯಲ್ಲಿ ತೊಗೋಬೋದು ಅಂತ ಒಂದು ಕೆಟ್ಟ ಪದ ಏನಲ್ಲ. ಬಟ್ ಆದರೂ ಕೂಡ ಒಂದು ಪರ್ಫಾರ್ಮ್ ಮಾಡ್ತಿದ್ದಾನೆ, ಓಕೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅದನ್ನು ಕಂಪೇರ್ ಮಾಡಿದ್ರೆ ಶಿಶಿರ್ ನನ್ನ ಪ್ರಕಾರ ನಿಲ್ಲು, ಓಕೆ, ಅಟ್ಲೀಸ್ಟ್ ಭವ್ಯ ಅವ್ರು ಇನ್ಕಿಂತ ಚೆನ್ನಾಗಿ ಮಾಡ್ತಾರೆ ಟಾಸ್ಕ್ ಅಂತ ಬಂದರೆ. ಸೊ ಇಲ್ಲ, ಕಷ್ಟ ಇದೆ, ಓಕೆ. ಸೊ ಇದಾದಮೇಲೆ ಅಲ್ಲಿ ತ್ರಿವಿಕ್ರಮ್ ಅವರು ನಾಮಿನೇಟ್ ಮಾಡುವಂಥದ್ದು ಧನರಾಜ್ ಅವ್ರಿಗೆ, ಆ್ಯಂಡ್ ಇನ್ನೊಂದು ಹೆಸರು ಚೈತ್ರ ಅವರು. ಸೊ ಧನರಾಜ್ಗೆ ಕೊಟ್ಟಿರುವಂಥ ರೀಸನ್ ಏನು ಅಂತಂದರೆ, ಸೊ ನೀವೇ ಹೇಳಿದಾಗೆ ಲಾಸ್ಟ್ ವೀಕು ಏನು ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಕಡಿಮೆ ಇತ್ತು, ಸೊ ಅದಕ್ಕೋಸ್ಕರ ನಿಮ್ಮನ್ನು ನಾಮಿನೇಟ್ ಮಾಡ್ತೀನಿ, ಜೊತೆಗೆ ನೀವು ಒಂದು ಕ ತಮಾಷೆಗಳಿರುವಂಥ ಮಾತನ್ನು ಅದನ್ನೇ ನಾಮಿನೇಷನಲ್ಲಿ ಯೂಸ್ ಮಾಡ್ಕೊತೀರಾ ಅಂತಂದರು. ಸೊ ನನ್ನ ಪ್ರಕಾರ ಇಲ್ಲಿ ಸತ್ಯ ಹೇಳಿರುವಂಥದ್ದು, ಹಾನೆಸ್ಟ್ ಆಗಿರುವಂಥದ್ದೇ ತಪ್ಪು ಅಂತ ನನಗನ್ನಿಸ್ತು. Because of ಅವನಿಗೆ ಧನರಾಜ್ಗೆ ಸೊ ಆ ಒಂದು ಟಾಸ್ಕಲ್ಲಿ ಅಥವಾ ಒಂದು ಆ ವಾರದ ಒಂದು ಟಾಸ್ಕಲ್ಲಿ ಅವನಿಗೆ ನಾನು ಸ್ವಲ್ಪ ಎಲ್ರಿಗಿಂತ ಕಡಿಮೆ ಇದ್ದೀನಿ ಅಂತ ಅನಿಸುತ್ತು ಅಂತ ಹಾನೆಸ್ಟಾಗಿ ಹೇಳ್ದ. ಬಟ್ ಇದನ್ನು ಇಲ್ಲೇ ಒಂದು ರೀತಿಯಲ್ಲಿ ಅವರು ಅದನ್ನೇ ಒಂದು ರೀತಿಯಲ್ಲಿ ಪಾಯಿಂಟಾಗಿ ತೊಗೊಂಡು, ಸೊ ಇವ್ರದ್ದು ಪರ್ಫಾರ್ಮೆನ್ಸ್ ಕಡಿಮೆ ಇತ್ತು ಅನ್ನೋ ರೀಸನ್ಗೆ ಸೊ ಕಡಿಮೆ ಒಂದು ಅಂದರೆ ನಾಮಿನೇಟ್ ಮಾಡ್ತಾರೆ. ಬಟ್ ಅವ್ರ ತಂಡದಲ್ಲಿ ಸೋತಿರೋ ತಂಡದಲ್ಲೂ ಕೂಡ ಕಡಿಮೆ ಪರ್ಫಾರ್ಮೆನ್ಸ್ ಮಾಡಿದವರಿದ್ದರು, ಅವರು ಅಟ್ಲೀಸ್ಟ್ ಅವ್ರಿಗಾದ್ರೂ ಕೊಡ್ಬೋದಿತ್ತು. ಬಟ್ ಆ ಧನರಾಜ್ ಅದನ್ನು ಹೇಳಲಿಕ್ಕೆ ಮರೆತರು ಅಂತ ನನಗನ್ಸುತ್ತೆ. ಸೊ ಅದನ್ನು ಕೂಡ ಕೊಡ್ಬೋದಿತ್ತು. ಆ್ಯಂಡ್ ತಮಾಷೆ ಅನ್ನೋ ಒಂದು ಮ್ಯಾಟ್ರ್ ಏನಿದೆಯಲ್ಲ, ಸೊ ಹೌದು ಅದು, ಯಾಕಂತಂದರೆ ಅದು ಧನರಾಜ್ ತಪ್ಪಿದೆ ಖಂಡಿತವಾಗಲೂ. Because of ಇವರು ಗೌತಮಿಗೆ ಒಂದು ರೀತಿಯಲ್ಲಿ ತಮಾಷೆ ಮಾಡಿ ದಿಂಬಿಂದ ಎಲ್ಲೋ ಹೊಡಿತಾರೆ. ಸೊ ಅದನ್ನು ಬೈದಿದ್ದಕ್ಕೆ ಸೊ ಇವರು ನಮಗೆ ಬೈದರು, ತಮಾಷೆ ಮಾಡಿರೋದನ್ನ ಬೈದರು ಅಂತ ಸೊ ಇವರು ನಾಮಿನೇಷನ್ ತಗೊತಾರೆ. ಆ್ಯಂಡ್ ಇವರಿಗೆ ಬೇರೆಯವರು ತಮಾಷೆ ಮಾಡಿರೋದನ್ನ ತಮಾಷೆಯಾಗಿ ತೊಗೊಳ್ದೇನೆ, ಸೊ ಅದಕ್ಕೆ ಇವ್ರು ರೀಸನ್ ಕೊಡ್ತಾರೆ ಅಂತಂದರೆ, ಸೊ ಇದು ಒಂದು ರೀತಿಯಲ್ಲಿ ಹಿಪೋಕ್ರಸಿನೇ. ಸೊ ಅದನ್ನು ಧನರಾಜ್ ಅವರು ತಿದ್ಕೊಬೇಕಿತ್ತು. ಆ್ಯಂಡ್ ಅದನ್ನು ಯಾವಾಗಲೂ ಆಗಿರೋದನ್ನ ಮ್ಯಾಟ್ರನ್ನ ಸೊ ತ್ರಿವಿಕ್ರಮ್ ಅವರು ಇವಾಗ ತೊಗೊಳ್ಳೋವಂಥ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ. Because of ಇವ್ರಿಗೆ ಏನೂ ರೀಸನ್ ಸಿಕ್ಕಿಲ್ಲ ಅಂತ ಅನಿಸುತ್ತೆ ಧನರಾಜ್ ಬಗ್ಗೆ. ಸೊ ಅದಕ್ಕೆ ಆ ಒಂದು ರೀಸನ್ ತೊಗೊಂಡಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದ್ದಿಲ್ಲ. ಆ್ಯಂಡ್ ಚೈತ್ರ ಹೇಳಿರುವಂಥದ್ದು, ಸೊ ನಾವು ಗೇಮ್ ಆಡ್ತಿರ್ಬೇಕಾದ್ರೆ ದೇವ್ರ ಹತ್ರ ಹೋಗ್ಬಿಟ್ಟು ಸೋಲ್ಲಿ ಸೋಲ್ಲಿ ಅಂತ ಕೇಳ್ಕೊಳ್ಳುವಂಥದ್ದು ಅದೆಲ್ಲ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ನಾಮಿನೇಷನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಲ್ಲಿ ಈ ಒಂದು ಇಬ್ಬರ ನಾಮಿನೇಷನ್ಗಳು ನಡೆಯುತ್ತೆ. ಅದಾದಮೇಲೆ ಡ್ರೋನ್ ಪ್ರತಾಪ್ ಅವರು ಹೊರಗಡೆ ಹೋಗುವಂಥ ಸಮಯ ಬರುತ್ತೆ. ಆ್ಯಂಡ್ ಹೊರಗಡೆ ಹೋದ್ಮೇಲೆ ಸೊ ಇಲ್ಲೊಂದು ಡಿಸ್ಕಷನ್ ನಡೆಯುತ್ತೆ. ಹನುಮಂತ ಆ್ಯಂಡ್ ಧನರಾಜ್ ಡಿಸ್ಕಷನ್ ಮಾಡ್ತಿರ್ತಾರೆ. ಅದೇ ತ್ರಿವಿಕ್ರಮ್ ಆ್ಯಂಡ್ ರಜತ್ ಬಗ್ಗೆ ರಜತ್ ಬಗ್ಗೆನೇ ಮಾತಾಡ್ತಿರ್ತಾರೆ. ಆ್ಯಂಡ್ ನಾನು ಆವಾಗಲೇ ಹೇಳಿದ್ನಲ್ಲ, ಸೊ ತ್ರಿವಿಕ್ರಮ್ ಸೊ ರಜತ್ಗೆ ಸ್ಟಾರ್ಟಿಂಗ್ ಬಂದಾಗ ಒಂದು ಮಾತು ಹೇಳಿದ್ರಂತೆ, ಇವನು ಯಾವನೋ ಪೆಕ್ರ ಇದ್ದಂಗೆ ಅವನೇ ಅನ್ನೋ ರೀತಿಯ ಕೆಲವೊಂದು ಮಾತು ಹೇಳಿದ್ರಂತೆ. ಅದನ್ನು ಧನರಾಜ್ ಅವ್ರು ಕೋಟ್ ಮಾಡ್ತಾರೆ. ಸೊ ಹಿಂಗಂದಂಥ ತ್ರಿವಿಕ್ರ ತ್ರಿವಿಕ್ರಮ್ ಅವರು ಸೊ ಇವಾಗ ರಜತ್ ಅವರ ಎಲ್ಲ ಒಂದು ಗೇಮ್ ಎಲ್ಲ ನೋಡಿಬಿಟ್ಟು ಸೊ ಚೆನ್ನಾಗಿ ಆಡ್ತಾರೆ, ಎಲ್ಲ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಹೇಳಿಬಿಟ್ಟು ಸೊ ಇವಾಗ ಒಂದು ರೀತಿಯಲ್ಲಿ ಅವ್ರ ಜೊತೆನೇ ಸೇರಿಕೊಂಡು ಏನೋ ಆಟ ಆಡ್ತಿದ್ದಾರಲ್ಲ, ಅವ್ರ ಜೊತೆ ಜೊತೆಗೇನೆ ಆಟ ಆಡ್ತಿದ್ದಾರೆ ಅಂತ ಸೊ ಮಾತುಗಳು ಬಂತು. ಆ್ಯಂಡ್ ಅಂದರೆ ನಾನು ಅವಾಗಲೇ ಹೇಳಿದ್ನಲ್ಲ, ಸ್ಟ್ರಾಂಗ್ ಅಂತ ಬಂದರೆ ಸೊ ತ್ರಿವಿಕ್ರಮು ಎದುರು ಹಾಕ್ಕೊಳ್ದೇನೆ ಸೊ ಅವ್ರನ್ನ ಒಂದು ರೀತಿಯಲ್ಲಿ ತಲೆ ಮೇಲೆ ಕೈ ಸೋರ್ಬಿಟ್ಟು ಸೊ ಜೊತೆಗೆ ಇದ್ಕೊಳ್ಳೋಣ, ಜೊತೆಗೆ ಸೇರ್ಕೊಂಡು ಆಟ ಆಡೋಣ, ಲಾಸ್ಟಲ್ಲಿ ನೋಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಮೈಂಡ್ ಗೇಮ್ಗಳನ್ನ ಆಡ್ತಿದ್ದಾರೆ. ಓಕೆ, ಅದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಆ್ಯಂಡ್ ಇದೆಲ್ಲ ಆಗಿದ್ದಾದಮೇಲೆ ನಮ್ಮ ತನಿಷಾ ಬೆಂಕಿ, ಸೀಸನ್ ಹತ್ತರ ಬೆಂಕಿ ಅವರು ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಡ್ತಾರೆ. ಬಂದು ಬಂದಂಗೆ ಒಂದು ರೀತಿಯಲ್ಲಿ ಮಂಜು ಮತ್ತು ಮೋಕ್ಷಿತ ಅವರನ್ನು ಫ್ರೆಂಡ್ಶಿಪ್ನ ತಿರ್ಗಾ ರೀಜಾಯಿನ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಮೇ ಬಿ ಬಿಗ್ ಬಾಸ್ ಅವರು ಹೇಳಿ ಕಳಿಸಿರ್ಬಹುದೇನೋ. ಸೊ ಇದು ಒಂದು ಚಟುವಟಿಕೆ ನೀವು ಅಥವಾ ಈ ಒಂದು ಏನಿದೆಯಲ್ಲ ಜವಾಬ್ದಾರಿಯನ್ನು ವಹಿಸಿ ಅನ್ನೋ ರೀತಿಯಲ್ಲಿ. ಅದೇ ರೀತಿಯಲ್ಲಿ ಮಂಜು ಆ್ಯಂಡ್ ಮೋಕ್ಷಿತ ಅವ್ರನ್ನ ಕರೆಸಿ ಸೊ ಯಾವ ರೀತಿಯಲ್ಲಿ ಏನೇನಾಗಿದೆ, ಯಾಕೆ ಇಬ್ಬರು ಈ ರೀತಿಯಲ್ಲಿ ಮನಸ್ತಾಪಗಳು ಮಾಡ್ಕೊಂಡಿದ್ದಾರೆ, ಏನಿದ್ರು ಕೂಡ ಅಲ್ಲಿಂದ ಅಲ್ಲಿನೇ ಬಗೆಹರಿಸ್ಕೊಳ್ಳಿ ಅನ್ನೋ ಒಂದು ಮಾತುಗಳು ಬಂತು. ಆ್ಯಂಡ್ ಅಲ್ಲಿ ಮಂಜು ಕೂಡ ಕೆಲವೊಂದು ಒಪ್ಕೊಂಡ. ಸೊ ನನ್ನಿಂದ ಖಂಡಿತವಾಗ್ಲೂ ಅವ್ರಿಗೆ ಆಗಿರ್ಬೋದು, because of ನಾನು ಗೌತಮಿ ಇವರಿದ್ದಾಗ ಸೊ ನಾನು ಜಾಸ್ತಿ ಗೌತಮಿ ಒಂದು ಇದಕ್ಕೆ ಪರವಾಗಿನೇ ಡಿಸಿಷನ್ ತೊಗೊತಿದ್ನೇನೋ, ಸೊ ಅವ್ರಿಗೆ ಖಂಡಿತವಾಗ್ಲೂ ಬೇಜಾರು ಆಗೇ ಆಗುತ್ತೆ, ಆ ಒಂದು ಪ್ಲೇಸಲ್ಲಿ ನಾನಿದ್ರು ಕೂಡ ಬೇಜಾರು ಆಗ್ತಿತ್ತು ಅನ್ನೋ ಕೆಲವೊಂದು ಮಾತುಗಳು ಆಡಿದ್ರು. ಸೊ ಅದು ಕೂಡ ಸತ್ಯ ಕೂಡ ಅಂತ ಅನಿಸುತ್ತೆ. ಆ್ಯಂಡ್ ಅದನ್ನು ಕ್ಷಮೆ ಕೂಡ ಕೇಳಿದ್ರು. ಆ್ಯಂಡ್ ನನ್ನ ಪ್ರಕಾರ ಏನಂತಂದರೆ ಖಂಡಿತವಾಗ್ಲೂ ಮಂಜು ಕಡೆಯಿಂದ ತಪ್ಪಾಗಿದೆ. ನನ್ನ ಪ್ರಕಾರ ಮೋಕ್ಷಿತಾಗೆ ಗೌತಮಿ ಕಡೆಯಿಂದ ಯಾವುದೇ ತಪ್ಪಾಗಿಲ್ಲ. ಸೊ ಮೋಕ್ಷಿತ ಅವರು ಕೂಡ ಅದನ್ನು ಏನಂತಂದರೆ ಅದನ್ನು ಕ್ಷಮಿಸಿ ಮತ್ತೆ ತಿರ್ಗಿ ಅವ್ರ ಕಡೆ ಹೋಗಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಇನ್ನು ಮೇ ಬಿ ಗೌತಮಿ ಜೊತೆಗೆ ಯಾವಾಗಲೋ ಒಂದು ಕಡೆ ಏನೋ ಒಂದು ಒಳ್ಳೆಯ ಮಾತುಗಳು ಬಂದರೂ ಕೂಡ ಮಂಜು ಮೇಲೆ ಅವ್ರಿಗಿರುವಂಥ ಒಪಿನಿಯನ್ ಅದು ಚೇಂಜ್ ಆಗಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಅದೇನೂ ಮಾಡಲಿಕ್ಕಾಗಲ್ಲ. ಸೊ ಇಬ್ಬರು ಕೂಡ ಒಂದು ರೀತಿಯಲ್ಲಿ ಸ್ಮೈಲ್ ಕೊಟ್ಟರು, ಬಟ್ ಅದು ಜೆಲ್ ಆಗುವಂಥದ್ದು ಇಲ್ಲ ಅದು. ಓಕೆ, ಸೊ ಇದಾದಮೇಲೆ ಅಲ್ಲಿ ಸೊ ತನಿಷಾ ಅವರು ಒಂದು ಅದೇ ನಾಮಿನೇಷನ್ ಚಟುವಟಿಕೆಯನ್ನು ಮುಂದುವರಿಸ್ತಾರೆ. ಸೊ ಅದೇ ರೀತಿಯಲ್ಲಿ ಆ ಒಂದು ಬಲೂನ್ ಆ್ಯಂಡ್ ಚಾಕುನ ಯಾರಿಗೆ ನಮ್ಮ ಮಂಜು ಆ್ಯಂಡ್ ಮೋಕ್ಷಿತ್ ಅವ್ರಿಗೆ ಕೊಡ್ತಾರೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಮಂಜು ಅವರು ಆ ಒಂದು ಬಲೂನ್ನ ಹಾರ್ಟ್ ಅಂದರೆ ಹೃದಯ ಹಾರ್ಟ್ ಇರುವಂಥ ಬಲೂನ್ನ ಕೊಟ್ಟು ಸೊ ಅಲ್ಲಿ ಧನರಾಜ್ ಅವ್ರಿಗೆ ಒಂದು ಚುಚ್ಚಿ ಒಂದು ಏನಂದರೆ ನಾಮಿನೇಟ್ ಮಾಡ್ತಾರೆ. ಕೊಟ್ಟಿರುವಂಥ ಕಾರಣ ಏನು ಅಂತಂದರೆ ಒಂದು ಯಾವುದೋ ಜಿಲೇಬಿ ಮ್ಯಾಟ್ರ್ ಅಂತೆ. ಸೊ ಅದೇ ಜಿಲೇಬಿ ಮ್ಯಾಟ್ರಲ್ಲಿ ಸೊ ಆ ಜಗಳನ ಇನ್ನೂ ಜಾಸ್ತಿ ಮಾಡಲಿಕ್ಕೆ ಕಾರಣರಾದರು ಅಂತ ಮಂಜು ಅವ್ರಿಗೆ ರೀಸನ್ ಕೊಟ್ಟಿರ್ತಾರೆ ಒಂದು ಟೈಮಲ್ಲಿ. ಸೊ ಅದೇ ರೀಸನ್ನ ತಿರ್ಗಾ ವಾಪಸ್ ಕೊಟ್ಬಿಟ್ಟು ಅದನ್ನು ನಾನೇನು ಮಾಡಿರಲ್ಲ, ಅದನ್ನು ದೊಡ್ಡದು ಮಾಡುವಂಥ ಅವಶ್ಯಕತೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ಜೊತೆಗೆ ಸೊ ಟಾಸ್ಕ್ನ ಬಿಟ್ಕೊಟ್ಟಿರೋದಕ್ಕೆ ಮೋಕ್ಷಿತ್ ಅವರಿಗೆ ಒಂದು ಟಾಸ್ಕ್ನ ಬಿಟ್ಕೊಟ್ಟು ಸೊ ಇವರು ಆ ಟಾಸ್ಕಲ್ಲಿ ಭಾಗವಹಿಸಲಿಲ್ವಲ್ಲ, ಸೊ ಆ ಒಂದು ಕಾರಣಕ್ಕೆ ಸೊ ಧನರಾಜ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಶಿಶಿರ್ ಅವ್ರಿಗೆ ನಾಮಿನೇಟ್ ಮಾಡ್ತಾರೆ. ಅಂದರೆ ಇತ್ತೀಚಿನ ದಿನಗಳಲ್ಲಿ ವಾವ್ ಅನ್ನುವಂಥ ರೀತಿಯಲ್ಲಿ ಯಾವುದೇ ಪರ್ಫಾರ್ಮೆನ್ಸ್ ಬಂದಿಲ್ಲ ಅನ್ನೋ ಒಂದು ಕೆಲವೊಂದು ಮಾತುಗಳು ಹೇಳಿ ಸೊ ಶಿಶಿರ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಅಲ್ಲಿ ಕೆಲವೊಂದು ರೀಸನ್ಗಳು ಎಕ್ಸ್ಚೇಂಜ್ ಆಗ್ತವೆ. ಬಟ್ ಶಿಶಿರ್ ಅವ್ರ ಜೊತೆಗೆ ಮಾತಾಡುವಂಥ ಪದಗಳು ಸ್ವಲ್ಪ ಎಲ್ಲೋ ಒಂದು ರೀತಿಯಲ್ಲಿ ಕಿತ್ತಾಟಕ್ಕೆ ಜಗಳಕ್ಕೆ ಅನ್ನೋ ರೀತಿಯಲ್ಲಿ ಅದು ಆಯಿತು. ಆ್ಯಂಡ್ ಶಿಶಿರ್ ಇಲ್ಲ ಗುರು, ಕಷ್ಟ ಇದೆ ಶಿಶಿರ್ಗೆ.
ಅವ್ನು ಬಂದಿರೋವಂಥ ನಿರೀಕ್ಷೆ ನೋಡ್ತಾ ಇದ್ದರೆ ಸ್ಟಾರ್ಟಿಂಗಲ್ಲಿ ನನಗೆ ಅನಿಸಿದ್ದು ಏನೋ ಮಾಡ್ತಾನೆ ಅಂತ. ಜಸ್ಟ್ ಒನ್ ವೀಕಲ್ಲೇ ಗೊತ್ತಾಯ್ತು ಇವ್ನ ಕೈ ಇವ್ನ ಕೈಲಿ ಏನು ಕಿಸಿಯೋಕ್ಕಾಗಲ್ಲ ಅಂತ. ಆಮೇಲೆ ನೆಕ್ಸ್ಟ್ ವೀಕಲ್ಲೇ ಏನೋ ಒಂದು ಕ್ಯಾಪ್ಟನ್ ಮಾಡ್ದ, ಕ್ಯಾಪ್ಟನ್ ಆಗಿ ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ. ಅದಾದಮೇಲೆ ಅವನು ಗ್ರಾಫ್ ಬಿದ್ದೋಗಿರೋದು ಎದ್ದೇಳ್ತಾನೆ ಇಲ್ಲ. ಅದೇ ಐಶ್ವರ್ಯ, ಅದೇ ಮೋಕ್ಷಿತ ಸುತ್ತಮುತ್ತನೇ ತಿರುಗಾಡ್ತಿದ್ದೆ ಬಿಟ್ಟರೆ ಆ ಒಣ ಬಿಲ್ಡಪ್ ಮಾತ್ರ ಕಡಿಮೆ ಅಂತೂ ಆಗ್ತಾಯಿಲ್ಲ. ಅದನ್ನು ತಿದ್ಕೊಂಡ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ಅದೇ ವಾರದಲ್ಲಿ ಒಂದಿನ ಸುಮ್ಮನೆ ಕಿರ್ಚಾಡ್ಬಿಟ್ಟು ಬಿಟ್ಟಿ ಬಿಲ್ಡಪ್ ಅಂತಾರಲ್ಲ, ಸೊ ಆ ಒಣ ಸೋಕಿ ತೋರಿಸ್ಕೊಂಡ್ಬಿಟ್ಟು ಕೂರಬೇಕಾಗುತ್ತೆ ಅಷ್ಟೇ. ಸೊ ಇಲ್ಲ ಅಂತಂದರೆ ಏನು ಆಗೋದಿಲ್ಲ ಅಂತ ನನಗನ್ಸುತ್ತೆ. ಸೊ ಇದಾದಮೇಲೆ ಅಲ್ಲಿ ಮೋಕ್ಷಿತ್ ಅವರು ನಾಮಿನೇಟ್ ಮಾಡ್ತಾರೆ, ಒಂದು ತ್ರಿವಿಕ್ರಮ್ ಅವ್ರನ್ನ, ಇನ್ನೊಂದು ಭವ್ಯ ಅವರನ್ನು. ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡಿರುವಂಥದ್ದು ಸೈಕೋಪಾತ್ ಅನ್ನೋ ಪದ ಒಂದು ಯೂಸ್ ಮಾಡಿದ್ರಲ್ಲ, ಸೊ ಅದಕ್ಕೋಸ್ಕರ ಒಂದು ಆ ಒಂದು ರೀಸನ್ನ ಕೊಟ್ಟು ಅವ್ರಿಗೆ ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಮನೆ ವಾತಾವರಣ ಇವರ ಒಂದು ಕೆಲವೊಂದು ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಮಾತುಗಳು ಹೇಳೋ ರೀತಿ ಇದಕ್ಕೋಸ್ಕರ ಮನೆಯ ವಾತಾವರಣ ಹಾಳಾಗ್ತಿದೆ ಅನ್ನೋದನ್ನು ಕೂಡ ಅವರನ್ನು ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಅಲ್ಲಿ ತ್ರಿವಿಕ್ರಮ್ ಒಂದು ಕ್ಲಾರಿಫಿಕೇಷನ್ ಕೊಡುವಂಥದ್ದು, ನಾನು ಸೈಕೋ ಅಂದಿದ್ದು ನಿಜ, ಬಟ್ ಸೈಕೋಪಾತ್ ಅಂದಿಲ್ಲ ಅಂತ ಹೇಳ್ತಾರೆ. ಅವತ್ತೇನು ಹೇಳಿದ್ರು, ನಾನು ಅಂದೇ ಇಲ್ಲ ಹಾಗೆ ಹೀಗೆ ಅಂತಂದರು. ಬಟ್ ಇವಾಗ ಸೈಕೋ ಅಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ಅವತ್ತೇ ಹೇಳ್ಬೋದಿತ್ತೆ ನಾನು ಸೈಕೋಪಾತ್ ಅಂದಿಲ್ಲ ಸೈಕೋ ಅಂದಿದ್ದೀನಿ ಅಂತ, ಮುಗ್ದೇ ಹೋಗಿರೋದಾ? ಸೊ ಏನಕ್ಕಪ್ಪ ಸುಳ್ಳುಗಳು ಹೇಳ್ತಾರೆ ಅರ್ಥ ಆಗ್ತಿಲ್ಲ. ಆ್ಯಂಡ್ ಇದಾದಮೇಲೆ ಭವ್ಯ ಅವರಿಗೆ ಕೊಟ್ಟಿರುವಂಥದ್ದು ಟಾಸ್ಕ್ ಆ್ಯಂಡ್ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಸೊ ಎಲ್ಲೋ ಕಡಿಮೆ ಇದ್ದೀರ ಅಂತ ಅನಿಸುತ್ತೆ, ಇನ್ನೂ ಸ್ವಲ್ಪ ಬೇಕು ಅಂತ ಅನಿಸುತ್ತೆ ಅಂತ ಹೇಳಿದ್ರು. ನನ್ನ ಪ್ರಕಾರ ಮೋಕ್ಷಿತಾಗ ಹೋಲ್ಸ್ಕೊಂಡ್ರೆ, ಐಶ್ವರ್ಯಾಗ ಹೋಲ್ಸ್ಕೊಂಡ್ರೆ ಭವ್ಯನೇ ಪರವಾಗಿಲ್ಲ. ಈ ಟಾಸ್ಕ್ ಆದರೂ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಅಂತ ವಿಚಾರ ಬಂದರೆ ಎಂಟರ್ಟೈನ್ಮೆಂಟಲ್ಲಿ ಸ್ವಲ್ಪ ಎಲ್ಲೋ ಕಡಿಮೆ ಇದ್ರೂ ಬಟ್ ಟಾಸ್ಕ್ ಅಂತ ಬಂದರೆ ಸಖತ್ ಆಡ್ತಾರೆ. ನನಗೆ ಗೊತ್ತಿರೋಂಗೆ ಅಲ್ಲಿ ಎಲ್ಲ ಲೇಡಿ ಕಂಟೆಸ್ಟೆಂಟ್ಗಳು ಹೋಲ್ಸ್ಕೊಂಡ್ರೆ ಸೊ ಚೆನ್ನಾಗಿ ಆಡ್ತಾರೆ. ಓಕೆ, ಸೊ ಇದಾದಮೇಲೆ ಅಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಮುಗಿಯುತ್ತೆ, ತನಿಷ್ ಅವ್ರು ಬಂದಿರೋ ಕೆಲಸ ಮುಗಿಯುತ್ತೆ. ಇನ್ನೇನು ಹೊರಡೋ ಟೈಮಲ್ಲಿ ಸೊ ಅಲ್ಲಿ ಹನುಮಂತು ಮತ್ತು ತನಿಷಾ ಅವರು ಚೂಟು ಚೂಟು ಸಾಂಗಿಗೆ ಡ್ಯಾನ್ಸ್ ಮಾಡ್ತಾರೆ. ಹನುಮಂತ ಫುಲ್ ಸಖತ್ತಾಗಿರುವಂಥ ಒಂದು ಲುಕ್ ಎಲ್ಲ ಕೊಟ್ಕೊಂಡು ಸೊ ತನಿಷ್ ಅವ್ರ ಜೊತೆಗೆ ಆ ಒಂದು ಚುಟು ಚುಟು ಸಾಂಗಿಗೆ ಡ್ಯಾನ್ಸ್ ಮಾಡ್ತಾರೆ. ಆ್ಯಂಡ್ ಮನೆಯವರೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಡ್ಯಾನ್ಸ್ ಮಾಡ್ತಾರೆ ಅಂತ ಹೇಳ್ಬೋದು. ಅಲ್ಲೇ ಇದ್ದಂಥ ರಜತ್ ಅವರು ಕೂಡ ಆ ಒಂದು ಡ್ಯಾನ್ಸ್ನ ಎಂಜಾಯ್ ಮಾಡ್ತಿರ್ತಾರೆ. ಬಟ್ ಇಷ್ಟೆಲ್ಲ ಎಂಜಾಯ್ ಮಾಡಿದ್ರು ರಜತ್ ಅವರು ಹನುಮಂತನಿಗೆ ಎಂಟರ್ಟೈನ್ಮೆಂಟ್ ಇಲ್ಲ, ಟಾಸ್ಕಲ್ಲಿ ಏನು ಪರ್ಫಾರ್ಮೆನ್ಸ್ ಇಲ್ಲ, ರೀಸನ್ಗಳು ಕೊಡಲ್ಲ ಅನ್ನೋ ರೀತಿಯಲ್ಲಿ ಮಾತುಗಳು ಆಡ್ತಾರೆ. ಇದು ಯಾವುದು ಸರಿ ಅಂತ ನನಗಂತೂ ಗೊತ್ತಿಲ್ಲ. ಸೊ ಇದಾದಮೇಲೆ ಸೊ ತನಿಷಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಸೊ ಹೊರಗಡೆ ಹೋದ್ಮೇಲೆ ಮತ್ತೆ ಇವರ ಒಂದು ಸ್ಕ್ರಿಪ್ಟೆಡ್ ಅದೇನು ಚಟುವಟಿಕೆ ಇತ್ತು ಅದೇ ಮತ್ತೆ ಕಂಪ್ಲಿ ಕಂಟಿನ್ಯೂ ಆಗುತ್ತೆ, ರಿಪೀಟ್ ಆಗುತ್ತೆ. ಸೊ ಅಲ್ಲಿ ಮತ್ತೆ ನೈಟ್ ಮಾ ನೈಟ್ ಬಜಾರ್ ಬರುತ್ತೆ, ಮಲ್ಕೊತಾರೆ, ಮತ್ತೆ ಮಾರ್ನಿಂಗ್ ಆಗುತ್ತೆ. ಆ್ಯಂಡ್ ಅದೇ ಮತ್ತೆ ಅಪ್ಪು ಸರ್ ಸಾಂಗ್ ಆಗುತ್ತೆ. ಸೊ ಸುರೇಶ್ ಅವರು ಮತ್ತೆ ಅಲ್ಲೇ ಕಂಟಿನ್ಯೂಸ್ ಮಲ್ಕೊಂಡಿರ್ತಾರೆ. ಸೊ ಮತ್ತೆ ಬಂದು ನಮ್ಮ ಗೌತಮಿ ಅವರು ಪನಿಷ್ಮೆಂಟ್ ಕೊಡ್ತಾರೆ. ಆ್ಯಂಡ್ ಐಶ್ವರ್ಯ ಅದೇನು ರಿಪೀಟ್ ಆಗುತ್ತೆ. ಸೊ ರಿಪೀಟ್ ಆದಮೇಲೆ ಕೊನೆಯಲ್ಲಿ ಒಂದು ಬರುತ್ತಲ್ಲ part, so Manju rule break ಮಾಡುವಂಥದ್ದು. ಸೊ ಅದು ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು ಗುರು. Because of ಏನಂತಂದರೆ ಅಲ್ಲಿ ಏನೋ ಒಂದು ಮಾಡಿಬಿಟ್ಟ ಮಂಜಣ್ಣ. ಇದಕ್ಕೆ ಮಂಜಣ್ಣ ಒಂದು ರೀತಿಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಒಂದು ಡಿಫ್ರೆನ್ಸ್ ಕ್ರಿಯೇಟ್ ಆಗ್ತಿರುವಂಥದ್ದು. ಸೊ ಮಂಜು ರೂಲ್ ಬ್ರೇಕ್ ಏನು ಬರುತ್ತೆ ಆ ಒಂದು ಪಾರ್ಟಲ್ಲಿ, ಆ ಒಂದು ಚಟುವಟಿಕೆನಲ್ಲಿ, ಸೊ ಸೀದಾ ಹೋಗ್ಬಿಟ್ಟು ಜೈಲಲ್ಲಿ ಮಲ್ಕೊಂಡ್ಬಿಡ್ತಾರೆ. ಆ್ಯಂಡ್ ಅದು ಧನರಾಜ್ ನೋಡ್ಬಿಡ್ತಾನೆ. ಅಲ್ಲಿ ಹೇಳ್ತಾರೆ ಯಾರಿಗೆ, ನಮ್ಮ ಗೌತಮಿ, ಕ್ಯಾಪ್ಟನ್ ಗೌತಮಿ ಅವರಿಗೆ ಅದು ಏನು ಚಟುವಟಿಕೆ ಇದೆ ಅಲ್ಲಿ ಅದಾದಮೇಲೆ ಹೋಗಿ ಅವ್ರು ಹೋಗಿ ಅಲ್ಲಿ ಸಮಾಧಾನ ಮಾಡಬೇಕು. ಸೊ ಯಾವುದೇ ಒಂದು ರೀತಿಯಲ್ಲಿ ರೂಲ್ನ ಸಾರಿ ಪನಿಷ್ಮೆಂಟ್ ಕೊಡ್ದೇನೆ. ಸೊ ಅದು ಚೆನ್ನಾಗಿತ್ತು ಅದು. ಸೊ ಆ್ಯಂಡ್ ಮಂಜು ಅಲ್ಲಿ ಮಾಡಿರುವಂಥ ರೀತಿ ಆದರೂ ಆಗಿರ್ಬೋದು, ಮೋಕ್ಷಿತ್ ಅವರು ಹೋಗಿ ಅವರಿಬ್ಬರ ಬಗ್ಗೆ ಮಾತಾಡುವಂಥದ್ದು, ನೀವು ಆ್ಯಕ್ಷನ್ ತೊಗೊತಾ ಇಲ್ಲ ಅನ್ನುವಂಥದ್ದು, ಆ್ಯಂಡ್ ಮಂಜು ಮೋಕ್ಷಿತ ಮೇಲೆ ಕೋಪ ಮಾಡ್ಕೊಳ್ಳುವಂಥದ್ದು, ಅಲ್ಲಿರುವಂಥ ತಟ್ಟೆ ಗ್ಲಾಸು ಚಪ್ಪಲಿಯಿಂದ ಎಲ್ಲ ಎತ್ತೆತ್ತೆತ್ತೆ ಹೊಡಿತಿದ್ದ. ಸೊ ಅದು ಒಂದು ರೀತಿಯಲ್ಲಿ ಕಾಮಿಡಿಯಾಗಿ ಗೊತ್ತಿತ್ತು ಬಿಡ, ಸ್ಕ್ರಿಪ್ಟೆಡ್ ಅಂತಲೇ ಗೊತ್ತಿತ್ತು, ಬಟ್ ಆದರೂ ಸಖತ್ತಾಗಿ ಮಾಡ್ದ ಮಂಜಣ್ಣ. ಬಟ್ ಅದು ಒಂದು ಮೇ ಬಿ ಅದ್ರದ್ದು ಪ್ರೋಮೋ ಶಾಟ್ ಹಾಕ್ಬೋದಿತ್ತು, ಯಾಕೆ ಹಾಕಿಲ್ಲ ಗೊತ್ತಿಲ್ಲ. ಹಾಕಿದ್ದಿದ್ರೆ ಇನ್ನೂ ಇವತ್ತಿನ ಒಂದು ಶೋದು ಟಿ ಆರ್ ಪಿ ಜಾಸ್ತಿನೇ ಆಗಿರೋದಂತ ನನಗನ್ಸುತ್ತೆ. ಬಕ್ರ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಮೇ ಬಿ ಹಾಕಿಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಆ ಒಂದು ಮಟ್ಟಿಗೆ ಇಂಟೆನ್ಸ್ ಆಗಿತ್ತು ಆ ಒಂದು ಆ್ಯಕ್ಟಿಂಗ್ ಆ ಕೊನೆಯಲ್ಲಿದ್ದಂಥದ್ದು. ಆ್ಯಂಡ್ ಮೋಕ್ಷಿತ ಅವರು ಫುಲ್ ಗಾಬರಿ ಪಟ್ಕೊಳ್ಳೋ ರೀತಿಯಲ್ಲಿ, ಆ್ಯಂಡ್ ಮನೆಯವರು ಕೂಡ ಗೌತಮಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು. ಬಟ್ ಅದರಲ್ಲೂ ಮುಖ್ಯವಾಗಿ ಮಂಜಣ್ಣ ಸಖತ್ತಾಗಿ ಮಾಡ್ದ. ಆ ತಟ್ಟೆ ಎಸ್ದಿದ್ದಂಥದ್ದು, ಚಪ್ಪಲಿ ಎಸ್ದಿದ್ದಂಥದ್ದು ಫುಲ್ ರಿಯಲಿಸ್ಟಿಕ್ಕಾಗಿ ಮಾಡಿರೋ ರೀತಿಯಲ್ಲಿ ಕಾಣಿಸ್ತಾ ಅದು. ಸೊ ಒಂದು ರೀತಿಯಲ್ಲಿ ಹುಚ್ಚನ ರೀತಿಯಲ್ಲಿ. ಆ್ಯಂಡ್ ಟಾಸ್ಕ್ ಅದೇನು ಬಜಾರ್ ಮುಗಿಯುತ್ತೆ, ಆ್ಯಂಡ್ ಎಲ್ಲರೂ ಕೂಡ ನಗಾಡ್ಕೊಂಡು ತುಂಬ ಚೆನ್ನಾಗೇ ಬಂದರು, ಇನ್ಕ್ಲೂಡಿಂಗ್ ಮೋಕ್ಷಿತ ಕೂಡ ನಗಾಡ್ಕೊಂಡು ಒಂದು ರೀತಿಯಲ್ಲಿ ಅದನ್ನು ಒಂದು ಸ್ಕ್ರಿಪ್ಟೆಡ್ ಏನಿದೆ ಸ್ಕ್ರಿಪ್ಟ್ ರೀತಿಯಲ್ಲೇ ತೊಗೊಂಡು ಸೊ ಚಟುವಟಿಕೆನ ಚಟುವಟಿಕೆ ರೀತಿಯಲ್ಲೇ ಕಂಪ್ಲೀಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಇಷ್ಟಿತ್ತು ಸೊ ನಿನ್ನೆ ಒಂದು ಎಪಿಸೋಡ್ನ ರಿವ್ಯೂ ಅಂತ ನನಗನ್ಸುತ್ತೆ. ಸೊ ನಿಮ್ಗೇನು ಖುಷಿ ಆಯಿತಾ ಏನಾಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನನ್ನ ರಿವ್ಯೂ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ಇವತ್ತಿನ ಎಪಿಸೋಡು ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಾನು ಆಲ್ರೆಡಿ ನಿನ್ನೆ ಹೇಳಿದ್ದೆ ನಿಮಗೆ. ಸೊ ಸಂತು ಪಂತು ಅವ್ರನ್ನ ಇವತ್ತಿನ ಎಪಿಸೋಡಲ್ಲಿ ತೋರಿಸಲ್ಲ ಅವರು, ಸೊ ನಾಳೆಗೆ ಇಟ್ಕೊತಾರೆ ಅಂತ ಹೇಳಿದ್ದೆ. ಸೊ ಅದೇ ರೀತಿಯಲ್ಲಿ ಇವತ್ತಿನ ಒಂದು ಎಪಿಸೋಡಲ್ಲಿ ಸಂತು ಪಂತು ಬರ್ತಾರೆ. ಆ್ಯಂಡ್ ಇವತ್ತಿನ ಒಂದು ಪ್ರೋಮೋ ಕೂಡ ಬರ್ಬೋದು, ಅದು ಕಾರ್ತಿಕ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಎಂಟರ್ ಆಗುವಂಥದ್ದು. ಸೊ ಆ ಒಂದು ಪ್ರೋಮೋದಲ್ಲಿರುವಂಥದ್ದು ಮೇ ಬಿ ನಾಳೆ ತೋರಿಸ್ತಾರೆ, ಇವತ್ತಿಗೆ ತೋರಿಸಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.